ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಕಾರ್ಯಕರ್ತರಾಗಿ, ಅಂದರೆ ಸಾಮಾಜಿಕ ಕಾರ್ಯಕರ್ತರಾಗಿ ಇಡೀ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಗೆ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲಿ, ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸಾರ ಮಾಡುವಂತೆ ಮನವಿ ಮಾಡಿಕೊಂಡ ಪ್ರಯುಕ್ತ ಈ ಮೊದಲು ಈ ವಿಷಯಕ್ಕೆ ಸಂಬಂಧಪಟ್ಟ ಒಂದು ವರದಿಯನ್ನು ನಾವು ಈಗಾಗಲೇ ಪ್ರಸಾರ ಮಾಡಿದ್ದೆವು. ಅದೇನಂತಂದರೆ, ಗದಗ ರೈಲ್ವೆ ನಿಲ್ದಾಣದಲ್ಲಿ ಹಿರಿಯ ನಾಗರಿಕರು ಮೇಲತ್ತಿ ಹೋಗುವುದಕ್ಕೆ, ಬೇರೆ ಪ್ಲಾಟ್ಫಾರ್ಮ್ ಹೋಗುವುದಕ್ಕೆ ಈ ಥರ ವ್ಯವಸ್ಥೆ ಇರ್ತಕ್ಕಂಥ ಒಂದು ಮಷಿನನ್ನು ಅದು ಕೆಟ್ಟು ನಿಂತಿರುವ ಪ್ರಯುಕ್ತ ಅದನ್ನು ತೊಂದರೆ ಆಗ್ತಿರುವ ಬಗ್ಗೆ ಈಗಾಗಲೇ ನಮ್ಮ ಚಾನಲಲ್ಲಿ ಸಾಮಾಜಿಕ ಕಾರ್ಯಕರ್ತರಾದಂಥ ಪಿ ಯೇಸುನಾಥನ್ ಅವರು ವರದಿ ಮಾಡಿರುವ ಪ್ರಯುಕ್ತ ಆದಷ್ಟು ಪ್ರಯತ್ನಪಟ್ಟು ಈ ವ್ಯವಸ್ಥೆಯನ್ನು ಸರಿಪಡಿಸಿ ಸಾರ್ವಜನಿಕರಿಗೆ ಮತ್ತು ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಟ್ಟಿರುವ ಪ್ರಯುಕ್ತ ಈ ಒಂದು ವರದಿ ಮತ್ತೆ ಮರುಪ್ರಸಾರ ಮಾಡ್ತಾ ಇದ್ದೀವಿ. ಬಂಧುಗಳೇ, ವಿಶೇಷ ಚೇತನರ ಸಮಸ್ಯೆಗಳೇನಾದರೂ ಇದ್ದರೆ ರಾಜ್ಯದಲ್ಲಿ ಅಥವಾ ತಮಗೆ ಎಲ್ಲಾದರೂ ಕಂಡು ಬಂದರೆ ನಮ್ಮ ಚಾನಲ್ ಜೊತೆಗೆ ಹಂಚಿಕೊಂಡಾಗ ಅದು ಅನೇಕ ಅಧಿಕಾರಿಗಳ ಗಮನಕ್ಕೆ ಹೋಗುವುದ್ರ ಜೊತೆಗೆ ನಾವು ಸಹಿತ ತಮ್ಮೆಲ್ಲರ ಗಮನಕ್ಕೆ, ಅಂದರೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರುವ ಪ್ರಯತ್ನ ಮಾಡಿದರೆ ಈ ಥರ ಅನೇಕ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸ ಆಗ್ತದೆ. ಹಾಗಾಗಿ ಈ ಒಂದು ವಿಚಾರ ತಮ್ಮ ಜೊತೆಗೆ ಹಂಚ್ಕೋಬೇಕಂತ ಹೇಳಿ ಇವತ್ತಿನ ದಿನ ಈ ಒಂದು ವರದಿ ಮಾಡ್ತಾಯಿದ್ದೀನಿ. ಒಂದು ವೇಳೆ ಈ ಮೊದಲು ಕೆಟ್ಟು ಹೋದಂಥ ಈ ಒಂದು ಮಷೀನನ್ನು, ಅಂದರೆ ರೈಲ್ವೆ ಸ್ಟೇಷನ್ದಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯನ್ನು ಮೇಲತ್ತಿ ಬೇರೆ ಪ್ಲಾಟ್ಫಾರ್ಮ್ಗೆ ಹೋಗ್ತಕ್ಕಂಥ ಏನು ವ್ಯವಸ್ಥೆ ಇರ್ತದಲ್ಲ, ಅದು ಕೆಟ್ಟು ಹೋಗಿರೋ ಪ್ರಯುಕ್ತ ಅದು ಈಗ ಮತ್ತೆ ಪ್ರಾರಂಭ ಮಾಡಿರುವುದಕ್ಕಾಗಿ ಇದರ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಪ್ರಸಾರ ಮಾಡುವಂತೆ ಇವರು ಪಿ ಯೇಸುನಾಥನ್ ಅವರು ಮನವಿ ಮಾಡಿಕೊಂಡಿದ್ದಾರೆ. ಈ ವಿಶೇಷ ಚೇತನರಿಗೆ ಅನುಕೂಲವಾಗುವಂತೆ ಜಾಗೃತಿ ಮೂಡಿಸುವಂಥ ಕೆಲಸ ಈ ನಮ್ಮ ಚಾನಲ್ನಲ್ಲಿ ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಏನು ಯಾವುದೇ ಉದ್ದೇಶ ಇಲ್ಲ. ಎಲ್ಲಿ ನಮ್ಮ ವಿಶೇಷ ಚೇತನರಿಗೆ ತೊಂದರೆ ಆಗ್ತದೆ, ಆ ತೊಂದರೆ ಆಗಿರೋದನ್ನು ಅದನ್ನು ಪ್ರಸಾರ ಮಾಡಿ ಅಧಿಕಾರಿಗಳ ಗಮನಕ್ಕೆ ತರೋದಾಗಲಿ ಅಥವಾ ಸಂಬಂಧಪಟ್ಟ ಇಲಾಖೆಯ ಮೇಲಾಧಿಕಾರಿಗಳಿಗೆ ಮತ್ತು ಸಚಿವರ ಗಮನಕ್ಕೆ ತರ್ತಕ್ಕಂಥ ಕೆಲಸ ಚಾನಲ್ ಬಳಗದಿಂದ ಆಗ್ತಾ ಇದೆ. ಹಾಗಾಗಿ ಈ ಒಂದು ಕೆಲಸ ನಮ್ಮ ಚಾನಲಲ್ಲಿ ಪ್ರಸಾರವಾದ ಮೇಲೆ ಈ ಒಂದು ವ್ಯವಸ್ಥೆ ಮಾಡಿಕೊಟ್ಟಿರುವ, ಅಂದರೆ ಗದಗ ರೈಲ್ವೆ ನಿಲ್ದಾಣದಲ್ಲಿ ಮಾಡಿಕೊಟ್ಟಿರುವ ಬಗ್ಗೆ ಮತ್ತೆ ಅದನ್ನು ಸರಿಪಡಿಸಿರುವ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಹಾಗಾಗಿ ಈ ವರದಿ ಮಾಡಬೇಕಂತೇಳಿ ಅವರು ಮನವಿ ಮಾಡಿಕೊಂಡಿದ್ದಾರೆ. ಈಗ ಅವರು ಪ್ರತಿ ಒಂದು ಹೆಜ್ಜೆ ಹೆಜ್ಜೆಗೂ ಅನೇಕ ವಿಚಾರಗಳನ್ನು ನಮ್ಮ ಜೊತೆಗೆ ಹಂಚ್ಕೋತಾ ಇದ್ದಾರೆ. ಇದೇ ಥರ ಯಾರಾದರೂ ವಿಶೇಷ ಚೇತನರ ಬಗ್ಗೆ ಕಾಳಜಿ ವಹಿಸಿ ಕೆಲಸ ಮಾಡ್ತಕ್ಕಂಥ ಯಾರೇ ನಮ್ಮ ವಿಶೇಷ ಚೇತನ ಬಂಧುಗಳಾಗಲಿ, ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ತಾವೇನಾದರೂ ಇಂಥ ಸಮಸ್ಯೆಗಳಿರ್ತಕ್ಕಂಥ ವಿಷಯಗಳು ಹಂಚ್ಕೊಂಡಾಗ ಅದು ಪ್ರಸಾರ ಮಾಡುವಂತ ಕೇಳಿದ್ರೆ ನಾವು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವಂಥ ಪ್ರಯತ್ನ ನಾವು ನೀವೆಲ್ಲರೂ ಮಾಡಿ ಕೂಡಿ ಮಾಡೋಣ ಅಂಥೇಳಿ ಈ ಒಂದು ವರದಿಯನ್ನು ಮರುಪ್ರಸಾರ ಮಾಡಿ, ಅಂದರೆ ಮೊದಲು ಕೆಟ್ಟು ಹೋಗಿರುವ ವರದಿಯನ್ನು ನಾವು ಪರದೆ ಮೇಲೆ ತೋರಿಸ್ತೀವಿ. ಆ ಒಂದು ವರದಿಯೂ ಸಹಿತ ಮಾಡಿದೆವು. ಈಗ ಅದು ಸರಿಪಡಿಸಿ ಗದಗ ರೈಲ್ವೆ ನಿಲ್ದಾಣದಲ್ಲಿ ವಿಶೇಷ ಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಟ್ಟಿರೋ ಬಗ್ಗೆ ಮತ್ತೆ ಅದನ್ನು ಸರಿಪಡಿಸಿರುವ ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಈ ಒಂದು ವಿಚಾರವನ್ನು ಪಿ ಯೇಸುನಾಥನ್, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರು ಬೆಂಗಳೂರವರು, ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ಸಲ್ಲಿಸುತ್ತಾ ಈ ಒಂದು ವರದಿಯ ಫಲಶ್ರುತಿ ಅಂತ ನಮ್ಮ ವರದಿಯ ಆದ ಮೇಲೆ ಈ ಒಂದು ಸರಿಪಡಿಸಿರುವಂಥ ವಿಚಾರ ಚಾನಲ್ ಬಳಗಕ್ಕೆ ತಿಳಿದು ನಮಗೂ ಭಾಳ ಸಂತೋಷ ಆಗಿದೆ. ಜೊತೆಗೆ ಈ ಒಂದು ಸರಿಪಡಿಸಿರುವಂಥ ರೈಲ್ವೆ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಸಚಿವರಿಗೆ ಮತ್ತು ಅಲ್ಲಿದ್ದ ಅಧಿಕಾರಿಗಳಿಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಿ, ಮುಂದಿನ ದಿನ ಏನೇ ಸಮಸ್ಯೆ ಇದ್ದರೂ ಸಹಿತ ಅಧಿಕಾರಿಗಳು ನಮ್ಮ ಚಾನಲ್ಗೆ ಸ್ಪಂದಿಸುವಂಥ ಕೆಲಸ ಆಗಲಿ ಅಂತೇಳಿ ಈ ಒಂದು ವರದಿಯನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.
ಗಾಡಿ ಸಂಖ್ಯೆ 18047 अहमदाबाद एक्सप्रेस से चलकर मडगांव के रास्ते को जाने वाली प्लेटफॉर्म क्रमांक 1 पर आज 18047 train number 1 8 7 4 Ahmedabad Express from Tata to Vadodara via Hubli Batra has arrived on platform number 1.
2 ದಿನ ಮುಂಚೆ ಒಂದು ಕಂಪ್ಲೇಂಟ್ ಮಾಡಿದ್ದೆ ನಾನು. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಒಂದು ಮಾಹಿತಿ ಹಾಕಿದ್ರು. ಈಗ ಅದು ನೋಡಿ, ಟ್ರೈನ್ ಬಂದಾಗ ಎಲ್ಲ ವರ್ಕ್ ಆಗ್ತಾ ಇದೆ. ನಾನು ತೋರಿಸ್ತೀನಿ ಈಗ ಇದೇ ಗದಗ. ನಿಮಗೆ ಗೊತ್ತಾಗಬೇಕು, ಯಾವುದು ಸಾಮಾಜಿಕ ಜಾಲತಾಣದಲ್ಲಿ ನಾವು ಬರ್ತೀವೋ ಇದನ್ನೆಲ್ಲ ವಿಡಿಯೋ ಮಾಡಿ ನಾವು ಹಾಕಿದಾಗ ಇದೆಲ್ಲ ಕಾರ್ಯನಿರ್ವಹಿಸ್ತದೆ. ಯಾಕಾಗೋದಿಲ್ಲ? ಗದಗ್, ನಾನಿರೋದು ಬೆಂಗಳೂರು. ತೋರಿಸ್ತೀನಿ ಅದನ್ನ, ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ. ಇದ್ರ ಬಗ್ಗೆ ಒಂದು ನಮ್ಮ ಯೂಟ್ಯೂಬ್ ಚಾನಲಲ್ಲೂ ಕೂಡ ನಮ್ಮ ಆತ್ಮೀಯ ಸ್ನೇಹಿತರು ಹಾಕಿದ್ರು. ರೈಲ್ ಬಂದಾಗ ಆಫ್ ಮಾಡ್ತಾರೆ, ತೋರಿಸ್ತೀನಿ ನಿಮಗೆ. ಹೋಗಿ, ಹಂಗಂದ್ರೆ ಹತ್ತು ಹೋಗಿ, ಅಲ್ಲಿ ಹೋಗಿ, ಇಲ್ಲಾಂದ್ರೆ ಇಲ್ಲಿ ಹತ್ತು ಹೋಗ್ಬೋದು ನೀವು. ಇಲ್ಲಿ ನಿಂತ್ರೆ ಅದು ಕರ್ಕೊಂಡು ಹೋಗ್ತದೆ. ಅಲ್ಲಿ ನಿಂತ್ಕೊಂಡ್ರೆ ನೀವು ಇಲ್ಲಿ ನಿಂತ್ಕೊಳ್ಳಿ. ಇಲ್ಲಿ ನಿಂತ್ಕೊಂಡ್ರೆ ಕಾಲಿಟ್ರೆ ಅದು ಹೋಗ್ತದೆ. ಇದು ಇಟ್ಕೊಳ್ಳಿ ಹಿಂಗೆ.
ಅಲ್ಲಿ ಮುಂದೆ ಇರ್ತಾರ.
ಹತ್ತು ಹಿಂಗೆ ಇಡ್ಬೇಕಷ್ಟೇ ಕಾಲು. ಹತ್ತಿ ಇಲ್ಲ ಹತ್ರಿ. ಇದು ನಿಮ್ಗೋಸ್ಕರ ವಯಸ್ಸಾದವ್ರಿಗೆ ಮಾಡಿದ್ದು. ನೀವ್ ಯಾವಾಗ ಕಲಿಯೋದು? ನೀವು ಏನ್ ಎದ್ರುಕೊಂಡ್ಬೇಡಿ. ಬಿಡಿ ಬಿಡಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಅಲ್ಲಿ ಕಾಲಿಡಿ ಸಾಕು ಮುಂದೆ. ಪಾಪ ಅವ್ರು ಹತ್ತಕ್ಕಾಗದೆ ಎದ್ರುಕೊಂತ ಇದ್ರು, ಅವ್ರು ಎದ್ರುಕೊಂತಿದ್ರು. ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ.
ಈಗ ಆ ಕಡೆ ಹೋಗ್ಬೇಕಂದ್ರಿ.
ಹತ್ತಿ ಸುಮ್ನೆ ನಿಂತ್ಕೊಳ್ಳಿ ಸಾಕು. ಹಿಂಗೆ ಈ ಕಡೆ ಈ ಕಡೆ ನಿಂತ್ಕೊಳ್ಳಿ, ನೀವು ಮುಂದೆ ಹೋಗಿ.
ಇದು ನಡಿಬಾರ್ದನ್ರಿ ಹಸ್ರಕೇನ?
ನೀವು ನಿಂತ್ಕೊಳ್ರಿ ಅಲ್ಲಿ, ಈ ಕಡೆ ಬನ್ನಿ ನೀವು. ನಿಂತ್ಕೊಳ್ಳಿ, ಹತ್ತಿ ನೀವು. ನೀವು ಫಸ್ಟ್ ನೀವು ಹೋಗಿ. ಹಾ ಹೋಗಿ, ಒಬ್ಬೊಬ್ರು ಹಂಗೆ ಹೋಗಿ ನೀವು. ಹಂಗೆ ಹೆಂಗ್ರಿ ನಿಂತ್ಕೊಳ್ಳೋದು? ಅಯ್ಯೋ, ಬೀಳ್ತೀರಾ ನೀವೇನು? ಹತ್ತಕ್ ಬರೋದಿಲ್ವಾ? ಹಂಗೆ ಮೆಟ್ಲು ನೋಡಿ, ನೀವು ಹತ್ತು ಹೋಗಿ.
ಇದು ಹಿಡಿದ್ರ ನಡೀತೇನ್ರಿ?
ಸುಮ್ನೆ ಹಿಡೀರಿ, ಹೋಗಿ, ಏನೂ ಆಗೋದಿಲ್ಲ ನಿಮ್ಗೆ. ಹೋಗಿ. ಏನ್ ಹತ್ತಕ್ ಬರೋದಿಲ್ಲ ಅಂದ್ರೆ ಹೆಂಗ್ ಹೇಳ್ತಾರೆ? ಹೋಗಿ. ಏಯ್, ಇದು ನಿಮ್ಗೋಸ್ಕರ ಮಾಡಿರೋದು, ಏನ್ ಎದುರ್ತಿದ್ದಾರಲ್ಲ? ಹೋಗಪ್ಪ, ಏನೂ ಆಗೋದಿಲ್ಲ, ಹೋಗು. ಏಯ್, ಹಂಗೆ ಹೋಗು, ಹುಷಾರು ಇಟ್ಕೊಳ್ಳಿ, ಇಲ್ಲಾಂದ್ರೆ ಹೋಗಿ ನಿಮ್ಗೆ ಹತ್ತಕ್ ಬರ್ಲಿಲ್ಲ ಬಿದ್ದೋಗ್ಬಿಡ್ತೀರ ನೀವು. ನೋಡಿ, ಇವ್ರು ಹತ್ತುತ್ತಾರೆ. ಕರ್ಕೊಂಡೋಗಮ್ಮ ಅವ್ರನ್ನ ಸ್ವಲ್ಪ. ಹೋಗಿ ಕರ್ಕೊಂಡೋಗಿ ಅವ್ರನ್ನ, ಕರ್ಕೊಂಡೋಗಮ್ಮ. ಏಯ್, ಕರ್ಕೊಂಡೋಗಮ್ಮ ಅವ್ರನ್ನ.
ಜನಗಳಿಗೆ ಹತ್ತಕ್ಕೆ ಬರೋದಿಲ್ಲ, ತುಂಬಾ ಕಷ್ಟ. ಅಂದ್ರೆ ಜನಗಳಿಗೆ ಇನ್ನೂ ಕೂಡ ಈ ಕಡೆ ಗ್ರಾಮಗಳಲ್ಲಿ ಹತ್ತಕ್ಕೆ ಬರ್ತಾ ಇಲ್ಲ. ತುಂಬಾ ತುಂಬಾ ಭಯ ಪಡ್ತಾರೆ ಅವರು. ಗ್ರಾಮಗಳಲ್ಲಿ ಹತ್ತಕ್ಕೆ ಜನಗಳಿಗೆ ಬರೋದಿಲ್ಲ, ತುಂಬಾ ಭಯ ಪಡ್ತಾರೆ. ಆಲ್ಟ್ರೇಷನ್ ಆಗಿದೆಯಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಲ್ಟ್ರೇಷನ್ ರೈಲ್. ನಾನು NGO ಕೆಲಸ ಮಾಡೋದು. ಗದಗ ರೈಲ್ವೆ ನಿಲ್ದಾಣ ತುಂಬಾ ಚೆನ್ನಾಗಿ.
ಮತ್ತೆ ಯಾಕೆ ವಿಡಿಯೋ ಮಾಡ್ತೀರಾ? ಫಸ್ಟ್ ತೋರ್ಸ್ರಿ ವಿಡಿಯೋ ಏನಂತ.
ಗದಗ ರೈಲ್ವೆ ನಿಲ್ದಾಣ ತುಂಬಾ ಅದ್ಭುತವಾಗಿ ಆಲ್ಟ್ರೇಷನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಗದಗ ರೈಲ್ವೆ ನಿಲ್ದಾಣ.
ವಿಡಿಯೋ ಆಫ್ ಮಾಡ್ರಿ, ಹೇಳ್ದು ಕೇಳಿಸ್ತದಿಲ್ಲ ನಿಮ್ಗೆ.
ಏನ? ಇಲ್ಲ, ರೈಲ್ವೆ ಸ್ಟೇಷನ್
ಫೋನ್ ಆಫ್ ಮಾಡ್ರಿ.